ಶಿವನ ಭಕ್ತರು. ನಮ್ಮ ಅಜ್ಜನಿಂದ, ನಮ್ಮ ತಂದೆಯಿಂದ ಎಲ್ಲರೂ ಶಿವಭಕ್ತರು. ನಾನು ಹುಟ್ಟಿ ಬೆಳೆದಿದ್ದು ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್, ತರೀಕೆರೆ ತಾಲೂಕು, ಲಕ್ಕೋಳಿಪುರ. ಅಲ್ಲಿ ನಮಗೆ ಜಮೀನಿದೆ. ಅಲ್ಲಿ ನಮ್ಮ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನ ಅಂತ ಅಲ್ಲಿ ಇದೆ ಒಂದು. ಅದು ಹಾಳಾಯಿತು. ಅಲ್ಲಿ ಲಿಂಗಾಯತರು ಡಾಮಿನೇಷನ್. ಅಲ್ಲಿ ದೇವಸ್ಥಾನ ಕಟ್ಟೋಣ ಅಂತಂದರೆ ಲಿಂಗಾಯತರು ಹಳೆ ಮಾಡಲಿಲ್ಲ. ಸೊ that ನಾನು ಅಷ್ಟಡಿ ದೇವೇಗೌಡರಿಂದ, ದೇವೇಗೌಡರ ಫ್ಯಾಮಿಲಿ ತಮ್ಮಣ್ಣಿಂದ 6.5 ಎಕರೆ ತಗೊಂಡೆ.
6.5 ಎಕರೆ ತಗೊಂಡೆ. ತಗೊಂಡ ಮೇಲೆ ಸುಮ್ಮನೆ ಓಡಾಡ್ತಿರುವಾಗ ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದೆ, and the union president also. ಅದಕ್ಕೆ ನಾನು ತುಂಬ ಪವರ್ಫುಲ್ ಆಗಿದ್ದೆ. ಇದು ನಾನು ಪವರ್ಫುಲ್ ಆಗಿದ್ದು ಈ ಕೆಲವರಿಗೆ ಇಷ್ಟ ಇಲ್ಲ. ಏನಾದ್ರು ಮಾಡಿ ಇವನಿಗೆ ಶರ್ಟ್ ಮಾಡಿ ಅಂತ CBI raid ಮಾಡಿಸ್ಬಿಟ್ರು. CBI raid ಮಾಡಿದ ಕೂಡಲೇ ಇಂಡಿಯಾದಲ್ಲೇ 9 ತಿಂಗಳಲ್ಲಿ ತಪ್ಪಿಸ್ಕೊಂಡು ಬಂದವನು ನಾನು ಒಬ್ಬನೇ. ಎಲ್ಲರೂ CBI raid ಆದವರೆಲ್ಲ ಜೈಲಿಗೆ ಹೋದರು, ನಾನು ಒಬ್ಬ ಹೊರಗಡೆ ಬಂದೆ. 7 ಜನ ನಮ್ಮ ಮನೆಗೆ ಬಂದರು, ಎಲ್ಲರಿಗೂ ಮನೆಗೆ ಕಳಿಸಿದೆ. ಆವಾಗ ನನಗೆ ಮನಸ್ಸು ಬಂತು, ಅಪ್ಪ ಶಿವನ ಮೇಲೆ, ಶಿವ ನನಗೆ ಕಾಪಾಡಿದ್ಯಾ, ನಿನಗೆ ಶೆಲ್ಟರ್ ಕೊಡ್ತೀನಿ. ಆಮೇಲೆ ನಮ್ಮ ಊರಲ್ಲಿ ಹೇಳ್ತಾರೆ ಎಲ್ಲರೂ, ರಾಜಶೇಖರ ಶಿವ ಕೊಟ್ಬಿಟ್ಟು ಮರ್ತುಬಿಟ್ಟ ಅಂತ. ಅದರಿಂದ ನನಗೆ ಜಮೀನಿತ್ತು, ಜಮೀನೆಲ್ಲ ನಮ್ಮ ತಂದೆ ಅಜ್ಜನ ಆಸ್ತಿ ಮಾರಿಬಿಟ್ಟೆ. ನಾನು ಸಂಪಾದನೆ ಮಾಡೋದೆಲ್ಲ ಮಾಡಿದೆ. ಅಷ್ಟರಲ್ಲಿ ದೇವೇಗೌಡರಲ್ಲಿ ತಗೊಂಡು ನಾನು 6 ಎಕರೆ, ಆವಾಗ 35 ಲಕ್ಷ ಕೊಟ್ಟು ತಗೊಂಡೆ. ಈಗ 5-8 ಕೋಟಿ 1 ಎಕರೆ. ಅದನ್ನು ಮಾರಿಬಿಟ್ಟು ಮಾರಿಬಿಟ್ಟು ಸ್ಲೋ ಕಟ್ಕೊಂಡ್ಬಂದೆ. ಸ್ವಲ್ಪ ಡೊನೇಷನ್ ತಗೊಂಡೆ ಪಬ್ಲಿಕ್ಕಿಂದ, ಒಬ್ಬರೇ ಕಟ್ಟಬಾರ್ದಲ್ಲ, ಅದಕ್ಕೆ ಮಾಡಿದೆ. ಆ ಕೊರೋನಾ ಕಾಲದಲ್ಲಿ ಈ ನೋಟಿದ್ರಲ್ಲಿ ಬಂದಾಗ ಒಂದು ದಿನ ಇಲ್ಲ ಸರ್ ಕೆಲಸ ನಡೀತಾನೇ ಇತ್ತು. ಆವಾಗ ಮಣಿ ಅಂತ ತಂಜಾವೂರವರು, ಇಲ್ಲ ತ್ರಿಶೂರಿನವರು ಕಟ್ಟಿದ್ದೆ ದೇವಸ್ಥಾನ. ಸರ್ ನಾನು ಸ್ಟಾಪ್ ಮಾಡ್ತೀನಿ, ಏನು ಕೊರೋನಾ ಬಂದ್ಬಿಟ್ಟ. ಏಯ್ ನಿನಗೆ ಮಣಿ, ನಿನಗೆ ಹಣ ಬೇಕು, ನನಗೆ ಕೆಲಸ ಬೇಕು, ಸ್ಟಾರ್ಟ್ ಮಾಡಿ ಸ್ಟಾರ್ಟ್. ಆವಾಗ ಒಂದು ದಿನ ಇಲ್ಲ. ಈಗ ಮೊನ್ನೆ ತಾನೇ ಕಂಪ್ಲೀಟ್ ಆಯಿತು. 9 ಲಕ್ಷ ರೂಪಾಯಿ ಇದು ನವರತ್ನ ಹಾಕಿದ್ದೀವಿ ಮೇಲೆ ಗೋಪುರದಲ್ಲಿ. ಈಗ ದೇವಸ್ಥಾನ ಕಂಪ್ಲೀಟ್ ಆಯಿತು. ಈ ಕಡೆ ಕಲ್ಯಾಣ ಮಂಟಪ 3.5 ಕೋಟಿ, ಅದು 4 ಕೋಟಿ ಆಯಿತು. ಅದು ಅರ್ಧಂಬರ್ಧ ಆಗಿದೆ. ನನ್ನ 3 ತಿಂಗಳಲ್ಲಿ ಅದು ಕಂಪ್ಲೀಟ್ ಆಯಿತು. ಕಲ್ಯಾಣ ಮಂಟಪದಲ್ಲಿ ಬಡವರಿಗೆ ಫ್ರೀ, ಒಂದು ತಾಳಿ ಫ್ರೀ. ಆಮೇಲೆ 1 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಊಟ ಬಡವರಿಗೆ ಮಾತ್ರ, ಬೇರೆಯವರಿಗೆ ಚಾರ್ಜ್ ಮಾಡ್ತೀವಿ. ಆಮೇಲೆ ಎವ್ರಿ ಮಂಡೇ ಧರ್ಮಸ್ಥಳ ಥರ 1 ಗಂಟೆ ಊಟ ಸ್ಟಾರ್ಟ್ ಆದರೆ 1 ಗಂಟೆವರೆಗೆ ಎಷ್ಟೇ ಸಾವಿರ ಜನ ಬರಲಿ, ಅದಕ್ಕೆ ಪ್ರಾವಿಷನ್ ಮಾಡಿದ್ದೀನಿ. ಇನ್ನೇನು ನಿಮಗೆ ಕ್ವಶನ್ ಇದೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಸರ್, ಏನು ಅದು?
ವ್ಯವಸ್ಥೆ ಮಾಡಿಬಿಡ್ತೀವಿ. 7 ಐಟಮ್, ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆ ಒಂದು ಐಟಮ್, 4 ಐಟಮ್. ಆಮೇಲೆ 1 ಗಂಟೆಯಿಂದ ರಾತ್ರಿ 4 ಗಂಟೆವರೆಗೆ ಒಂದು ಐಟಮ್. ಎಷ್ಟೇ ಜನ ಬಂದರು ಎಲ್ಲರಿಗೂ ಊಟ.
ಮಾರ್ಚ್ 8.
ಹಾಂ, ಮಾರ್ಚ್ 8, 8ನೇ ತಾರೀಕು 8.
ಮಾರ್ಚ್ 8, 8 ಗಂಟೆ.
ಅಲ್ಲಿ ಇಂಥವರು ಇದು ಆರ್ಕೆಸ್ಟ್ರಾ ಇರುತ್ತೆ, ಎಲ್ಲ ಅರೇಂಜ್ಮೆಂಟು ಮಾಡಿದ್ದೀವಿ, ಮಾಡ್ತೀವಿ.
ಸರ್, ದೇವಸ್ಥಾನ ಲೋಕಾರ್ಪಣೆ ದಿನ ಯಾರ್ಯಾರು ಆಗಮಿಸ್ತಾ ಇದ್ದಾರೆ ಗಣ್ಯ ವ್ಯಕ್ತಿಗಳು, ಅಥವಾ ಸ್ವಲ್ಪ ಮಾಹಿತಿ ಕೊಡಿ.
ನೀವು ನೋಡಿ ಸ್ವಾಮಿ, ನಾನು ನನ್ನ ಮಗಳು ಮಾತ್ರ ಅದಕ್ಕೆ ಟ್ರಸ್ಟಿಗಳು. ಇದು ಶ್ರೀ ಶ್ರೀ ಸಿದ್ದೇಶ್ವರ ಟೆಂಪಲ್ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿದ್ವಿ. ಅವರು ನಾನು ಮ್ಯಾನೇಜಿಂಗ್ ಡೈರೆಕ್ಟರ್, ನಮ್ಮ ಮಗಳು ಬಂದು ಡೈರೆಕ್ಟ್ರು. ನಾವೇ ಮ್ಯಾನೇಜ್ ಮಾಡ್ತೀವಿ, ಇನ್ನೂ ಯಾರೂ ಇಲ್ಲ. ಅದಕ್ಕೆ 1-1.5 ಲಕ್ಷ ರೂಪಾಯಿ ತಿಂಗಳಿಗೆ ಖರ್ಚಾಗುತ್ತೆ. ಅದರಲ್ಲಿ ವಾರಕ್ಕೆ ಒಂದು 25,000 ರೂಪಾಯಿ, 30,000 ಬರುತ್ತೆ. ತಿಂಗಳು ಸೋಮವಾರ ಸೋಮವಾರ ಸಿಗುತ್ತೆ. ಇನ್ನೇನು ಬೇಕು? ಇದನ್ನು ನಾನು ವರ್ಲ್ಡ್ ಫುಲ್ ಇದು ಮಾಡಬೇಕಂತ ನನಗೆ ಒಂದು ಆಸೆ. ಅದು ಎಷ್ಟೇ ಖರ್ಚಾಗಲಿ.
ಸರ್, ನೀವು ವೃತ್ತಿಪರ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದರೆ, ಅಂದರೆ ನಿಮಗೆ ದೇವಸ್ಥಾನ ಮಾಡಬೇಕಂತ ಯಾರ ಪ್ರೇರಣೆ ಆಗಿತ್ತು ನಿಮಗೆ?
ಹಾಂ, because I was raided by CBI.
Okay.
CBI raid ಮಾಡಿದ್ಮೇಲೆ ಇಂಡಿಯಾದಲ್ಲಿ ತಪ್ಪಿಸ್ಕೊಂಡು ಬಂದವನು ನಾನು ಒಬ್ಬನೇ. ಇಂಡಿಯಾದಲ್ಲಿ ಎಲ್ಲರೂ ಜೈಲಿಗೆ ಹೋದರು, CBI raid ಆದವರೆಲ್ಲ ಜೈಲಿಗೆ ಹೋದರು. ಟ್ಯಾಕ್ಸ್ ಇಂಡಿಯಾದಲ್ಲಿ ತಪ್ಪಿಸ್ ಹೊರಗಡೆ ಬಂದವನು ನಾನು ಒಬ್ಬನೇ. ಅದಕ್ಕೆ ನನಗೆ ಶಿವ ನನಗೆ ಕಾಪಾಡಿದ್ಯಾ, ನಿನಗೆ ಸರ್ಟಿಫಿಕೇಟ್ ಕೊಡ್ತೀನಿ, ಅದು ಎಷ್ಟೇ ಖರ್ಚು, ನನ್ನ ಆಸ್ತಿ ಎಲ್ಲ ಹೋದ್ರು ಚಿಂತೆ ಇಲ್ಲ ಅಂತ ಮಾಡಿಬಿಟ್ಟು ಏನು ಓದ್ ತಗೊಂಡೆ ಟಕಾಟ್. ಒಂದು ದಿನ ಕೆಲಸ ನಿಲ್ಲಿಲ್ಲ ಸರ್, ಒಂದು ಚೆಕ್ ಬೌನ್ಸ್ ಆಗಲಿಲ್ಲ. ಇಲ್ಲಿವರೆಗೂ 42 ಕೋಟಿ ಆಗಿದೆ, ಇನ್ಕ್ಲೂಡಿಂಗ್ ನನ್ನ ಜಮೀನೆಲ್ಲ ಮಾರಿ ಡೊನೇಷನ್ ಎಲ್ಲ ತಗೊಂಡು ಎಲ್ಲದಕ್ಕೂ ಲೆಕ್ಕ ಇದೆ.
ನಮಸ್ಕಾರ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಲರಾಮ್ ಅಂತ, ಮ್ಯೂಸಿಕ್ ಡೈರೆಕ್ಟ್ರು. ಮೊದಲಿಗೆ ನಾನೊಬ್ಬ ಕುಮಾರಸ್ವಾಮಿ ಸುಬ್ರಹ್ಮಣ್ಯ ಭಕ್ತ. ನಮ್ಮ ಅಣ್ಣವರು ಎಂ.ರಾಜಶೇಖರ್ ಅವ್ರಿಗೂ ನಮಗೂ ಹೋದ ವರ್ಷ ಪರಿಚಯ ಆಯಿತು. ಹೋದ ವರ್ಷ ಶಿವರಾತ್ರಿ ದಿವಸ ಬಂದ್ಬಿಟ್ಟು ನನಗೆ ಒಂದು ಕಚೇರಿ ಕೊಟ್ಟಿದ್ದರು. ಭಾಳ ಯಶಸ್ವಿಯಾಗಿ ನಾನು ಅಲ್ಲಿ ಕಾರ್ಯಕ್ರಮ ನಡೆಸಿದೆ. ಆಮೇಲೆ ಆ ದೇವಸ್ಥಾನ ಹೋಯ್ತಾ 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 ನಮಗೆ ಅಲ್ಲಿರೋದು ಪವರು, ಅಲ್ಲಿರೋದು ಪಾವಾಡಗಳು, ನಾವು ಆ ದೇವ್ರನ್ನ ಬೇಡ್ಕೊಂಡ್ರೆ ನಮ್ಗೆ ಏನೇನು ಫಲ ಸಿಕ್ಕಿದೆ ಅನ್ನೋದನ್ನ ನಾನು ಅರ್ಥಪೂರ್ವಕವಾಗಿ ಅನುಭವದಲ್ಲಿ ತಿಳ್ಕೊಂಡಿದ್ದೀನಿ. ಎಷ್ಟೋ ಪ್ರಾಬ್ಲಮ್ಮು ನನ್ನ ಲೈಫಲ್ಲಿ ನಡೆದಿದ್ದ ಘಟನೆಗಳೇ ನನಗೆ ನಿವೃತ್ತಿಯಾಗಿ ಈಗ ಒಂದು ಲೆವೆಲ್ಗೆ ನಾನು ಬಂದಿದ್ದೀನಿ. ಯಾಕಂದರೆ ಶಿವನ ಮೇಲೆ ಅಷ್ಟು ಭಕ್ತಿಯಾಗಿ ನಾನು ಆ ದೇವಸ್ಥಾನ ಹೋಗಿ ನೋಡುವಾಗ ಅಲ್ಲಿ ನಾವು ಬೇಡ್ಕೊಂಡಿದ್ದು 100% ಸಕ್ಸಸ್ಫುಲ್ ಆಗುತ್ತೆ. ಅದೇ ರೀತಿ ಹೋದ ವರ್ಷ 60,000 ಜನರು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಈ ವರ್ಷ 1 ಲಕ್ಷ ಜನ ಮೇಲೆ ಬರ್ಬೋದು ಅಂತ ನಮಗೂ ನಂಬಿಕೆ ಇದೆ. ಆದ್ದರಿಂದ ಅಲ್ಲಿ ಅಷ್ಟು ಪವರ್ಗಳು, ಅಷ್ಟು ಒಂದು ಪವಾಡಗಳು ನಡೆಯೋದ್ರಿಂದ ಭಕ್ತಾದಿಗಳು ಹೋಗಿ ಬೇಡ್ಕೊಂಡ್ರೆ ಸತ್ಯವಾಗಿ ಅವ್ರಿಗೆಲ್ಲ ಒಳ್ಳೇದಾಗ್ತಾ ಅಂತ ನಂಬಿಕೆ ನನಗೆ ಬಂದಿದೆ. ಈಗ ಇವರು ಅಣ್ಣವರು ಬಂದ್ಬಿಟ್ಟು ಅವರು ಕಷ್ಟಪಟ್ಟು ಸ್ವಲ್ಪ ಡೊನೇಷನ್ ತೊಗೊಂಡು ಈ ಸ್ಟೇಜಲ್ಲಿ ಅಲ್ಲಿ ತಮಿಳ್ನಾಡಲ್ಲಿರುವ ಒಂದು ದೇವಸ್ಥಾನ, ಪ್ರಗದೀಶ್ವರ ದೇವಸ್ಥಾನ, ಅಲ್ಲಿ ಹೋಗುವಾಗ ಇವರು ಇವ್ರ ಪತ್ನಿ ಇಬ್ಬರು ಹೋಗುವಾಗ ಅದೇ ರೀತಿ ನಾವು ಕರ್ನಾಟಕದಲ್ಲಿ ಮಾಡಬೇಕು ಅನ್ನೋ ಒಂದು ಭಾವನೆಯಲ್ಲಿ ಬಂದು ಏನೋ ಒಂದು ಅವ್ರಿಗೆ ಮನಸ್ಸಿಗೆ ಒಂದು ಕಷ್ಟ ಬಂದು CBL ಏನೋ ಅವ್ರಿಗೆ ಹೆಚ್ಚು ಕಮ್ಮಿ ಆಗಿ ನಾವೇನು ಈ ದೇವ್ರನ್ನ ಬೇಡ್ಕೊಂಡು ನಾವು ಶಿವನ ಬಗ್ಗೆ ಒಂದು ದೇವಸ್ಥಾನ ಕಟ್ಟಲೇಬೇಕು ಒಂದು ಹಠ ಮಾಡಿ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಅವರು ಇದನ್ನು ಪ್ರಾರಂಭ ಮಾಡಿ ಒಳ್ಳೆ ರೀತಿ ಕಟ್ಟಿದ್ದಾರೆ. ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ, ಎಷ್ಟೋ ಕೋಟಿಗಳು ಖರ್ಚಾಗಿದೆ. ಅಲ್ಲಿ ಹೋಗಿ ಅಲ್ಲಿ ಭಕ್ತಾದಿಗಳಲ್ಲಿ ಹೋಗಿ ಪೂಜೆ ಪುನಸ್ಕಾರ ಮಾಡುವಾಗ ಆ ದೇವ್ರ ಪವರ್ಗಳು ಪವಾಡಗಳಲ್ಲಿ ಏನೇನಿದೆ ಅವ್ರಿಗೆ ಅರ್ಥ ಆಗುತ್ತೆ. ನಾವು ನೋಡಿದೆ ಎಲ್ಲೋ ಕೂತ್ಕೊಂಡಿದ್ರೆ ನಮ್ಗೆ ಗೊತ್ತಾಗೋದು. ಅಲ್ಲಿ ದೇವಸ್ಥಾನ ಹೋಗಿ ನೋಡಬೇಕು, ಅಕ್ಕಪಕ್ಕದಲ್ಲಿರೋ ನೋಡಬೇಕು. ಈಗ ತಮಿಳ್ನಾಡು ಎಷ್ಟೋ ದೇವರಿಗೆ ನಾವು ಹೋಗ್ತೀವಿ. ತಿರುನಲ್ಲಾರ್ ಅಂದರೆ ಶನೀಶ್ವರ ದೇವಸ್ಥಾನ, ಎಲ್ಲಿ ಫಾರಿನಿಂದ ಕೂಡ ಬರ್ತಾರೆ. ಯಾಕಂದರೆ ಅಷ್ಟು ಪವರಲ್ಲಿ ಇದೆ ಅಂತ ತಿಳ್ಕೊಂಡಿರೋದ್ರಿಂದ ಅಲ್ಲಿ ಜನರು ಹೋಗ್ತಾ ಇದೆ. ಅದೇ ರೀತಿ ಇಲ್ಲಿ ಪ್ರಗದೀಶ್ವರ ಶಿವನ್ ಟೆಂಪಲ್ ತಮಿಳ್ನಾಡಲ್ಲಿ ಹೆಂಗಿದೆಯೋ ಅದೇ ಫಾರ್ಮುಲಾದಲ್ಲಿ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಹೋದರೆ ನಮ್ಗೆ ಅದು ನಮಗೇನು ಅದು ಫಲ ಕೊಡ್ತಾ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಅವತ್ತಿಂದ ಇವತ್ತವರೆಗೂ ನಾನು ದೇವಸ್ಥಾನ ಹೋಗಿ ಬರ್ತಾ ಇದ್ದೀನಿ. ಇನ್ನೊಂದು ಭಕ್ತಿ ಗೀತೆಗಳು ಮಾಡಿ ಬಿಡುಗಡೆ ಮಾಡ್ಬೇಕಪ್ಪ ಅಂತ ಗುರುಗಳು ಹೇಳಿದ್ರು. ಅದರಿಂದ ಫಸ್ಟು ಸ್ಟಾರ್ಟಿಂಗ್ ಒಂದು ಕನ್ನಡ ಮಾಡೋಣ ಅಂತ ನಾನು ಪ್ರಯತ್ನ ಮಾಡಿದೆ. ಅವ್ರೇನು ಹೇಳ್ಬಿಟ್ರಪ್ಪ, ನೋಡಪ್ಪ ಕನ್ನಡ ಜನರು ಮಾತ್ರ ಅಲ್ಲಿ ಇಲ್ಲ, ಇದು ನಮ್ಮ ಕರ್ನಾಟಕ ಫುಲ್ ಬರಬೇಕು, ಎಲ್ಲ ಜನರು ಬಂದು ಈ ದೇವ್ರನ್ನ ಬೇಡಬೇಕು, ಶಿವನ್ ಬಂದು ಎಲ್ಲ ಸತ್ತು ಕಾಮನ್ ಆಗಿದ್ದಾರೆ. ಕನ್ನಡ ಮಾಡು, ತಮಿಳ್ ಮಾಡು, ತೆಲುಗು ಮಾಡು, ಹಿಂದಿ ಮಾಡು, ಇಂಗ್ಲೀಷ್ ಮಾಡು. ಸ್ವಾಮಿ ಬೇಡ ಇಂಗ್ಲೀಷ್ ಅಂದ್ರೆ ಎಲ್ಲ ಅಲ್ಲಿ ಇಂಗ್ಲೀಷ್ ಅವ್ರು ಕೂಡ ಬರ್ತಾರೆ, ಎಷ್ಟೋ ಭಕ್ತರು ಇದ್ದಾರೆ. ಇಂಗ್ಲೀಷ್ ಮಾಡಿ ಈಗ ನಾನು 5 ಭಾಷೆಯಲ್ಲಿ ಮಾಡಿ, ಕನ್ನಡ, ತಮಿಳು, ತೆಲುಗು, ಹಿಂದಿ ಇಷ್ಟು ಭಾಷೆಯಲ್ಲಿ ಮಾಡಿದ್ದೀನಿ. ಈ ಸಿಡಿಯನ್ನು ಅವತ್ತು ದಿವಸ ಶಿವರಾತ್ರಿ ದಿವಸ ಸಂಜೆ ಒಂದು 7 ಗಂಟೆಯಿಂದ ನಮಗೆ 12 ಗಂಟೆವರೆಗೂ ಕಾರ್ಯಕ್ರಮ ನಡೀತಾ ಇರ್ತದೆ ಭಕ್ತಿಗೀತೆಗಳು. ಆ ಟೈಮಲ್ಲಿ ನಾವು ಅದನ್ನು ಬಿಡುಗಡೆ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ದೇವರು ನಮ್ಮ ಗುರುಗಳು ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನರುಗಳು ಬಂದು ಹೋಯ್ತಾ ಇದ್ದಾರೆ. ಈ ವರ್ಷ 1 ಲಕ್ಷ ಜನ ಬರ್ಬೋದಂತ ಎಕ್ಸೆಪ್ಟ್ ಮಾಡ್ತಾ ಇದ್ದೀವಿ.